ಹಾಯ್ ಎಲ್ರಿಗೂ, welcome back to Deeksitha Gowda's vlog. ತುಂಬ ದಿನದಿಂದ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ, ಬಟ್ ಇವತ್ತು ನಾನು ಫ್ರೀ ಮಾಡಿಕೊಂಡು ವ್ಲಾಗ್ ಮಾಡೋಣ, ತುಂಬ ನೆನಪಾಗ್ತಿತ್ತು, ಮಿಸ್ ಮಾಡ್ಕೊಳ್ತಾ ಇದ್ದೆ ವ್ಲಾಗಿಂಗ್ನ. ಸೊ ಹಾಗಾಗಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನನ್ನ ಡೈಲಿ ರೊಟೀನ್ ಏನೆಲ್ಲ ಆ್ಯಂಡ್ ನಾನು ಏನೆಲ್ಲ ಊಟ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎಷ್ಟೊಂದು ಜನ ನನಗೆ ಈಗಾಗಲೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ daily morning breakfast and lunch ಏನೆಲ್ಲ ತಿಂತೀರಾ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಏನೆಲ್ಲ ತಿಂತೀನಿ, ವಿಡಿಯೋಗೋಸ್ಕರ ಅಲ್ಲ, ನಾನು ರೆಗ್ಯುಲರಾಗಿ ಏನು ತಿಂತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಹಾಗೆ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ ಆ್ಯಂಡ್ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಬನ್ನಿ, ಇವಾಗ ನಾನು ಮ್ಯೂಸ್ಲಿ ತಿನ್ನಬೇಕು. ಸೊ ಮಾರ್ನಿಂಗ್, ಇವಾಗ ಮಾರ್ನಿಂಗ್ ಅರೌಂಡ್ ಒಂದು 9:30 ಆಗಿದೆ. ಈಗ ನಾನು ನನ್ನ ಪ್ರಾಜೆಕ್ಟ್ ವರ್ಕ್ ಇದೆ, ಸೊ ಅಲ್ಲಿಗೆ ಹೊರಡಬೇಕು. ಅದಕ್ಕಿಂತ ಮುಂಚೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮ್ಯೂಸ್ಲಿ ತಿಂತಾ ಇದ್ದೀನಿ. ಸೊ ಮ್ಯೂಸ್ಲಿ ಹೇಗೆ ತಿನ್ನೋದು ಅಂತ ತೋರಿಸ್ಕೊಟ್ಬಿಡ್ತೀನಿ, ಕಮಾನ್. ಸೊ ಇದು ನನ್ನ ಮ್ಯೂಸ್ಲಿ ಹೀಗಿದೆ. ಇದೆಲ್ಲ ಯಾವುದೋ ಒಂದು ಬೆರೀಸ್, ಸ್ಟ್ರಾಬೆರೀಸ್ ಅನಿಸುತ್ತೆ. ಆ್ಯಂಡ್ ಇದೆಲ್ಲ ರೇಸನ್ಸು, ಕಪ್ಪು ದ್ರಾಕ್ಷಿ ಅಂತ ಹೇಳ್ತಾರಲ್ಲ ಅದು. ಆ್ಯಂಡ್ ಇದೆಲ್ಲ ಕೆಲಾಕ್ಸು. ಸೊ ಇದರಲ್ಲೆಲ್ಲ ಜಾಸ್ತಿ ಕ್ಯಾಲರೀಸ್ ಇರಲ್ಲ. ಕ್ಯಾಲರೀಸ್ ಅಂತ ಹೇಳಿದ್ರೆ ನಾನು ಇಲ್ಲಿ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕೆನೆ ಕಟ್ಬಿಟ್ಟಿದೆ, ಬಿಸಿ ಹಾಲು ಆಯಿತಾ. ಸೊ ಈ ಒಂದು ಗ್ಲಾಸ್ ಹಾಲು ಸ್ವಲ್ಪ ಕ್ಯಾಲರೀಸ್ ಇರುತ್ತೆ, but good calories, no worries. ಇದನ್ನು ಇದಕ್ಕೆ ಹಾಕೊಳ್ಬೇಕು ಜಸ್ಟ್ ಹೀಗೆ. ಡನ್, ಇಷ್ಟೇ. ಸೊ ಈಗ ನನ್ನ ಮ್ಯೂಸ್ಲಿ ರೆಡಿ ಇದೆ. ಇನ್ನೊಂದು ಇದೊಂದು 5 ಮಿನಿಟ್ಸ್ ಬಿಟ್ಟರೆ ಸಾಕು. ಹಾಲೆಲ್ಲ, ನನ್ನ ಹಸ್ಬೆಂಡ್ ಫೋನ್ ರಿಂಗ್ ಆಗ್ತಿದೆ. ಸೊ ಹಾಲೆಲ್ಲ ಇದು ಹೀರ್ಕೊಂಡ್ಮೇಲೆ ನೆಕ್ಸ್ಟು ಕನ್ಸ್ಯೂಮ್ ಮಾಡೋದಷ್ಟೇ. ಸೊ ಇದು ನನ್ನ ಬ್ರೇಕ್ಫಾಸ್ಟ್. ನೀವು ಕೂಡ ಅಷ್ಟೇ ನಿಮ್ಮ ಮನೇಲಿ ಟ್ರೈ ಮಾಡಿ. ಯಾರೆಲ್ಲ ವೆಯ್ಟ್ ಲಾಸಿಗೆ ಪ್ರಯತ್ನ ಪಡ್ತಾ ಇರ್ತೀರಾ ಅವರಿಗೆ ಇದು ಹೇಳಿ ಮಾಡಿಸಿದಂಥ ಬ್ರೇಕ್ಫಾಸ್ಟ್. ಇದಿಷ್ಟೇ ನನ್ನ ಬ್ರೇಕ್ಫಾಸ್ಟ್. ಇದಾದಮೇಲೆ ನಾನು ಏನೂ ತಿನ್ನೋದಿಲ್ಲ. ಇನ್ ಡೈರೆಕ್ಟ್ ಲಂಚ್. ಮಧ್ಯದಲ್ಲಿ ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕಂತ ಅನ್ಸಿದ್ರೆ ಏನಾದರೂ ಒಂದು ಫ್ರೂಟ್ಸ್, ಗ್ರೇಪ್ಸ್ ಇದೆ, ಗ್ರೇಪ್ಸ್ ತಿಂತೀನಿ. ಇಲ್ಲಾಂದರೆ ಯಾವುದಾದ್ರೂ ಒಂದು ಬನಾನಾ ತಿಂತೀನಿ ಅಷ್ಟೇ. ಇನ್ನೇನಾದರೂ ಮಧ್ಯಾಹ್ನದ ಲಂಚು. ಸೊ ಹಾಗಿದ್ರೆ ಈಗ ಬೇಗ ಬೇಗ ತಿನ್ಕೊಂಡು ಮತ್ತೆ ಹೊರಡೋಣ. ನನ್ನ ಏನೋ ವರ್ಕ್ ಇದೆ, ಸೊ ಇನ್ಸ್ಟಿಟ್ಯೂಷನ್ಗೆ ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮ್ಯೂಸ್ಲಿ ತಿನ್ನೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹೇಗೆ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೋದ್ರೆ, ಮ್ಯೂಸ್ಲಿಯಲ್ಲಿ high protein and fiber content ಇರುತ್ತೆ. ಸೊ ಇದರಿಂದ ನಮಗೆ ಕ್ಯಾಲ್ರೀಸ್ ಗೈನ್ ಮಾಡೋದಕ್ಕಾಗಲ್ಲ. ಇನ್ನು ಹೇಳಬೇಕಂತ ಹೇಳಿದ್ರೆ ನಾವು ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಪ್ರಿಫರ್ ಮಾಡೋದು most of the time morning breakfast muesli ತಿಂತೀನಿ. ಆ್ಯಂಡ್ ಮಾರ್ನಿಂಗ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿದರೆ ಅದನ್ನು ನನ್ನ ಬಾಕ್ಸ್ಗೆ ಹಾಕೊಂಡು ಹೋಗ್ತೀನಿ. ಸೊ ಇವತ್ತು ಅಷ್ಟೇ, ಇವತ್ತು ನಮ್ಮ ಮನೇಲಿ ಚಪಾತಿ ಮಾಡಿದರು. ಸೊ ಹಾಗಾಗಿ ನಾನು ಚಪಾತಿ ಮಧ್ಯಾಹ್ನ ಲಂಚಿಗೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟಿಗೆ ಮ್ಯೂಸ್ಲಿ ತಿಂತಾಯಿದ್ದೀನಿ. ಸೊ ಈ ಮ್ಯೂಸ್ಲಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಮ್ಯೂಸ್ಲಿ ಟ್ರೈ ಮಾಡಿದ್ದೀರಾ, ಇಷ್ಟ ಆಯಿತಾ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಮ್ಯೂಸ್ಲಿಯಲ್ಲಿ ಡ್ರೈ ಫ್ರೂಟ್ಸ್ ಮ್ಯೂಸ್ಲಿ ತುಂಬ ಅಂದರೆ ತುಂಬ ಇಷ್ಟ. ಇದರಲ್ಲಿ ಓಟ್ಸ್, ಹಾಗೆ ಕೆಲಾಗ್ಸ್, ಆನಂತರ ಬಾದಾಮ್ ಇರುತ್ತೆ, ಅದಾದಮೇಲೆ ರೈಸಿನ್ಸ್ ಮತ್ತು ಸ್ಟ್ರಾಬೆರೀಸ್, ಬೆರೀಸ್ ಇರುತ್ತೆ ಒಂದು ಮೂರು ನಾಲ್ಕು ಥರ. ಸೊ ಕಟ್ ಫ್ರೂಟ್ಸ್ ಇರುತ್ತೆ ಅಂದರೆ ಡ್ರೈ ಆಗಿರುತ್ತೆ. ಸೊ ಈ ಫ್ರೂಟ್ಸ್ ಎಲ್ಲ ತಿಂತಾ ಇರ್ಬೇಕಾದ್ರೆ ನಿಜವಾಗ್ಲೂ ಬೋರ್ ಆಗಲ್ಲ. ಸ್ವಲ್ಪ ಓಟ್ಸ್ ತಿನ್ನೋಕೆ ಬೇಜಾರಾಗುತ್ತೆ, ಬಟ್ ಏನೋ ಮ್ಯೂಸ್ಲಿ ತಿನ್ನೋದಕ್ಕೆ ಅಷ್ಟು ಬೇಜಾರಾಗೋದಿಲ್ಲ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ತೀನಿ, ಮುಗಿಸ್ಕೊಂಡು ಮತ್ತೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ಕೊಳ್ತೀನಿ ನೋಡಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಗ ನಾನು ಮಧ್ಯಾಹ್ನದ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ನಾನು ನಾರ್ಮಲಾಗಿ ಚಪಾತಿ ಮಾಡಿದರು. ಸೊ ಅದೇ ಚಪಾತಿಗೆ ಪಿಂಟೋಲಾ ಪೀನಟ್ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವುದಾದ್ರೂ ಪೀನಟ್ ಬಟರ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಪಿಂಟೋಲಾ ಯೂಸ್ ಮಾಡ್ತೀನಿ because ನಮ್ಮನೇಲಿ ಎಲ್ಲರೂ ತಿನ್ನೋದು ಪಿಂಟೋಲಾನೇ, ಅದು ಬಿಟ್ಟು ಬೇರೆ ಬ್ರ್ಯಾಂಡ್ ತಿನ್ನಲ್ಲ. ಸೊ ಹಾಗಾಗಿ ನಾನು ಅದನ್ನೇ ತಿಂತೀನಿ. ಚೆನ್ನಾಗಿದೆ, ಕ್ರಂಚಿಯಾಗಿ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ ಬೇಕಲ್ಲ, ಬರೀ ಸಪ್ಪೆ ಸಪ್ಪೆ ಥರ ಅನಿಸುತ್ತೆ ಅಂದ್ಬಿಟ್ಟು ಸ್ವಲ್ಪ ಹನಿ, ತುಂಬ ಚಿಕ್ಕ ಸ್ಪೂನಲ್ಲಿ ಹನಿ ತೊಗೊಳ್ತಾ ಇದ್ದೀನಿ, ದೊಡ್ಡ ಸ್ಪೂನ್ ಏನಿಲ್ಲ, ಸ್ವಲ್ಪನೇ ಹನಿ ರೋಲ್ ಮಾಡಿಕೊಂಡು ಸೊ ಈ ರೀತಿ ಎರಡು ಚಪಾತಿನ ರೋಲ್ ಮಾಡಿಕೊಂಡು ತೊಗೊಂಡೋಗ್ತೀನಿ. ಸೊ ಈ ಥರ ಇಲ್ಲ ಅಂತಂದರೆ ಈಗ ನೀವು ಅಕಸ್ಮಾತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿದರೆ ದೋಸೆ ತೊಗೊಂಡೋಗ್ಬೋದು. ಆ ರೀತಿ ನನಗೀಗ ಚಪಾತಿ ಮಾಡಿದರು, ಹಾಗಾಗಿ ಚಪಾತಿಗೆ ನಾನು ಈ ರೀತಿ ರೋಲ್ ಮಾಡ್ಕೊಂಡಿದ್ದೀನಿ. ಸೊ ಇದು ತಿನ್ನೋದ್ರಿಂದ ತುಂಬ ಹೊತ್ತು ಹೊಟ್ಟೆ ಹಸಿಯೋದಿಲ್ಲ ಆ್ಯಂಡ್ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಆ್ಯಂಡ್ ಅದು ಇದು ತಿನ್ನಬೇಕು ಅಂತ ಅನ್ಸಲ್ಲ. ನನಗೆ ಯೂಸಲಿ ಏನಾದರೂ ತಿಂದರೆ, ಅದರಲ್ಲೂ ರೈಸ್ ಏನಾದರೂ ತಿಂದರೆ ಸಂಜೆ ಟೈಮ್ ಸ್ನ್ಯಾಕ್ಸ್ ತಿನ್ನಬೇಕಂತ ಅನಿಸುತ್ತೆ. ಬಟ್ ಈ ರೀತಿ ಚಪಾತಿ ಎಲ್ಲ ತಿಂದರೆ ನನಗೆ ಸಂಜೆ ಟೈಮ್ ಏನು ಅಷ್ಟು ಹೊಟ್ಟೆ ಹಸಿಯೋದಿಲ್ಲ. ಹಾಲು ಇಲ್ಲಾಂತಂದರೆ ಕಾಫಿ ಕುಟ್ಕೊಳ್ತೀನಿ. ಸೊ ಇದಿಷ್ಟು ನಾನು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಳ್ತಾಯಿದ್ದೀನಿ. ಆ್ಯಂಡ್ ನೀವೆಲ್ಲರೂ ಕೇಳ್ತಾ ಇದ್ದೀರಾ ನನಗೆ ಎಕ್ಸಸೈಸ್ ವೀಡಿಯೋ ಹಾಕಿ, ಎಕ್ಸಸೈಸ್ ವೀಡಿಯೋ ಹಾಕಿ, ಮನೇಲಿ ಮಾಡೋ ಎಕ್ಸಸೈಸು ಅಂತ. ಸೊ ಹಾನೆಸ್ಟ್ಲಿ ಹೇಳಬೇಕಂದ್ರೆ ನಾನು ವೀಡಿಯೋ ಹಾಕೋದಕ್ಕೆ ನಂಗೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಆ್ಯಂಡ್ ವೀಡಿಯೋ ಮಾಡೋದಕ್ಕೂ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನಾನು ಎಡಿಟಿಂಗ್ ಮಾಡಬೇಕು, ಅದೊಂದೇ ನನಗೆ ಅದು ಟೆನ್ಷನ್ ಆಗ್ತಿರೋದು, ತುಂಬ ಲೇಟ್ ಆಗ್ತಾಯಿದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮನೇಲಿ ಏನೋ ಎಕ್ಸಸೈಸ್ ಮಾಡೋದಕ್ಕೆ ಅಷ್ಟು ಜಾಗ ಇಲ್ಲ. ನಾನು ಟೆರಸ್ಗೆ ಹೋಗಬೇಕು, ಅದೆಲ್ಲ ಮಾಡೋಕ್ಕೆ ನನಗೆ ಪೇಷನ್ಸ್ ಇಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ. ಬಟ್ ಆದಷ್ಟು ಬೇಗ ನಾನು ಮನೇಲಿ ಎಕ್ಸಸೈಸ್ ಮಾಡೋ ವೀಡಿಯೋ ಹಾಕ್ತೀನಿ, ಓಕೆನಾ? ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇವಾಗ ನೋಡ್ತಾ ಇದ್ದಂಗೆ ನಾನು ಸ್ನ್ಯಾಕ್ಸ್ ಪ್ಯಾಕ್ ಮಾಡ್ಕೊಳ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆ ಅದು ಇದು ಜಂಕ್ ಏನೂ ತೊಗೊಳ್ತಾ ಇಲ್ಲ, ಗ್ರೇಪ್ಸ್ ತೊಗೊಳ್ತಾ ಇದ್ದೀನಿ. ಸಾಕು, ಬೇಜಾನ್ ನನಗೆ ಇದಿಷ್ಟೇ ಸಾಕು ಗ್ರೇಪ್ಸು. ಇದನ್ನೇ ಒಂದೊಂದು ಬ್ಯಾಗ್ ಹಾಕ್ಕೊಂಡ್ರೆ ಮತ್ತು ಸ್ನ್ಯಾಕ್ಸ್ ಏನು ಸ್ನ್ಯಾಕ್ಸ್ ತಿಂದಂಗೆ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ, ಸ್ವಲ್ಪ ಸ್ವೀಟ್ ಇರುತ್ತೆ. ಸೊ ಹಾಗಾಗಿ ಇದು ನನ್ನ ಬ್ರೇಕ್ಫಾಸ್ಟ್.
ನಾನೀಗ ಇನ್ಸ್ಟಿಟ್ಯೂಟಿಗೆ ಬಂದಿದ್ದೀನಿ. ಸೊ ಇವಾಗ ಎಂಟ್ರ್ ಆಗ್ತಿದ್ದೀನಿ, ಸ್ವಲ್ಪ ಲೇಟಾಗಿದೆ. ಆ್ಯಂಡ್ ನನ್ನ ವರ್ಕ್ ಸ್ಟಾರ್ಟ್ ಮಾಡಬೇಕು, ಮಾಡೋಣ. ಮತ್ತು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಲ್ಯಾಬಿಗೆ ಬಂದೆ ಆ್ಯಂಡ್ ಲ್ಯಾಬ್ ಸ್ವಲ್ಪ ಮೆಸ್ ಆಗಿದೆ, ಬಟ್ ಇಗ್ನೋರ್ ಮಾಡಿ. ಆ್ಯಂಡ್ ವರ್ಕ್ ಇತ್ತು ಆ್ಯಂಡ್ ಇವಾಗ ಸ್ನ್ಯಾಕ್ಸ್ ಟೈಮ್ ಆಗಿದೆ. ಸೊ ಸ್ನ್ಯಾಕ್ಸ್ ಟೈಮ್ಗೆ ನಾನು ಆಗಲೇ ಹೇಳಿದೆ ಗ್ರೇಪ್ಸ್ ತಿಂತೀನಿ ಅಂತ. ಸೊ ಹಾಗೆ ಗ್ರೇಪ್ಸ್ ತಿಂದಿದ್ದೀನಿ, ಲ್ಯಾಬಲ್ಲಿ ತಿನ್ನೋ ಹಾಗಿಲ್ಲ, ಬಟ್ ಆದರೂ ನಾನು ತಿಂತಾಯಿದ್ದೀನಿ. <laughs> ನಾವು ಗೊತ್ತಲ್ಲ, ಟೈಮ್ ಟೈಮ್ ಹೊಟ್ಟೆ ತುಂಬಿಸ್ಕೊಳ್ಬೇಕು, ಹಾಗಾಗಿ ಗ್ರೇಪ್ಸ್ ತಿಂತೀನಿ, ಇದನ್ನು ತಿನ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಲಂಚ್ ಟೈಮ್, ಅಲ್ಲಿವರೆಗೂ ಲಂಚ್ ಆಗೋವರೆಗೂ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಮತ್ತೆ ಲಂಚ್ಗೆ ಹೋಗಬೇಕು. ಮತ್ತು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆ್ಯಂಡ್ ಇವಾಗ ಕೆಲಸಗಳ ಮಧ್ಯ ನನಗೆ ಲಂಚ್ ಬ್ರೇಕ್ ಸಿಕ್ಕಿದೆ. ಸೊ ಲಂಚ್ ಬ್ರೇಕಲ್ಲಿ ನಾನು ಆಗಲೇ ಹೇಳಿದೆ ಚಪಾತಿ ರೋಲ್ ಮಾಡ್ಕೊಂಡು ಬಂದಿದ್ದೀನಿ ಅಂತ. ಸೊ ಇದನ್ನು ಲಂಚಾಗಿ ನಾನು ತಿನ್ಕೊಳ್ತೀನಿ. ಆ್ಯಂಡ್ ಈ ಲಂಚ್ ಬ್ರೇಕಲ್ಲಿ ನಮಗೆ ಸ್ವಲ್ಪ ಫ್ರೀ ಟೈಮ್ ಇರುತ್ತೆ, ಫೋನ್ ಸ್ಕ್ರಾಲ್ ಮಾಡ್ಬೋದು ಆ್ಯಂಡ್ ಫ್ರೆಂಡ್ಸ್ ಜೊತೆ ಚಿಟ್ ಚಾಟ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ನಾನೀಗ ನನ್ನ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ಕೊಳ್ತಾ ಮಾತಾಡ್ಕೊಳ್ತಾ ಹಾಗೆ ಊಟ ಮಾಡ್ಕೊಳ್ತಾ ಇದ್ದೀವಿ ನಾವೆಲ್ಲರೂ. ಮತ್ತು ನೆಕ್ಸ್ಟು ಹೋಗಬೇಕು, ಇನ್ನೂ ತುಂಬ ಕೆಲಸಗಳಿದ್ದಾವೆ, ಆ ಕೆಲಸಗಳು ಮುಗಿಸಿ ಮತ್ತು ಸಂಜೆ ಮನೆಗೆ ಹೋಗಬೇಕು. ಆ್ಯಂಡ್ ನಿಮ್ಮೆಲ್ರಿಗೂ ಇನ್ನೊಂದು ಕೇಳೋಣ ಅಂತ ಅಂದ್ಕೊಂಡೆ, ನಾನು ಆದಷ್ಟು ರಾ ಆಗಿರ್ತೀನಿ, ಮೇಕಪ್ ಎಲ್ಲ ಮಾಡ್ಕೊಳ್ಳಲ್ಲ, ಲಿಪ್ಸ್ಟಿಕ್ ಎಲ್ಲ ಹಾಕೊಳ್ಳೋದಿಲ್ಲ, ತುಂಬ ಟ್ರಾನ್ಸ್ಪರೆಂಟ್ ಆಗಿರ್ತೀನಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆಯಾ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗನ್ಸುತ್ತೆ, ನಾನು ಬೇರೆ ಯೂಟ್ಯೂಬರ್ಸ್ ನೋಡಿದಾಗ ಅವರೆಲ್ಲರೂ ಮೇಕಪ್ ಮಾಡ್ಕೊಂಡು ಎಲ್ಲ ವೀಡಿಯೋ ಮಾಡ್ತಿರ್ತಾರೆ. ಬಟ್ ನಂಗೆ ಆ ಥರ ಎಲ್ಲ ರೆಡಿಯಾಗಿ ವೀಡಿಯೋ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ಹೆಂಗಿರ್ತೀನಿ ಹಾಗೆ ವೀಡಿಯೋ ಮಾಡ್ತೀನಿ. ಇಷ್ಟ ಆಗ್ತಾಯಿದೆಯಾ? ನಿಮ್ಮೆಲ್ಲರಿಗೋಸ್ಕರ ಅಂತ ನಾನು ಲ್ಯಾಬಲ್ಲಿ ಏನು ವರ್ಕ್ ಮಾಡ್ತೀನಿ, ಹೇಗೆಲ್ಲ ಇರ್ತೀನಿ ಅನ್ನೋದು ಒಂದು ಚಿಕ್ಕ ಗ್ಲಿಮ್ಸ್ ತೊಗೊಂಡು ಬಂದಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಸೊ ಈಗ ನಾನು ಲ್ಯಾಬಲ್ಲಿ ಸ್ವಲ್ಪ ಟೆಸ್ಟ್ಗಳನ್ನ ಪರ್ಫಾರ್ಮ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲರೂ ಕೇಳ್ತಾ ಇರ್ತೀರಾ ನಾನು ಏನು ಓದ್ತಾ ಇದ್ದೀನಿ ಅಂತ. ನಾನು ಮಾಸ್ಟರ್ಸ್ ಇನ್ ಬಯೋಕೆಮಿಸ್ಟ್ರಿ ಮಾಡ್ತಾ ಇರೋದು ಮೈಸೂರಲ್ಲಿ JSS ಕಾಲೇಜಲ್ಲಿ. ಆ್ಯಂಡ್ ಇವಾಗ ರೈಟ್ ನಾವು ನಾನು ಒಂದು ಇನ್ಸ್ಟಿಟ್ಯೂಷನ್ಗೆ ಜಾಯ್ನ್ ಆಗಿದ್ದೀನಿ ಫಾರ್ ಪ್ರಾಜೆಕ್ಟ್. ಸೊ ಪ್ರಾಜೆಕ್ಟ್ ಮೇಲೆ ವರ್ಕ್ ನಡೀತಾ ಇದೆ. ಆ್ಯಂಡ್ ಈಗ ಕೂಡ ಅಷ್ಟೇ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಎಂಜಾಯ್ ಮಾಡಿ. ಸಂಜೆ ಆಯಿತು. ಸಂಜೆ ಆಗ್ತಿದ್ದಂಗೆ ನನ್ನ ವರ್ಕ್ ಮುಗೀತು. ಆ್ಯಂಡ್ ಇವಾಗ ನಾನು ಮನೆ ಕಡೆ ಬಂದಿದ್ದೀನಿ. ಮನೆಗೆ ಬಂದು ಬರೋಷ್ಟರಲ್ಲಿ ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತೀನಿ. ಹೋಗಿ ಯಾವಾಗ ರೆಸ್ಟ್ ಮಾಡ್ತೀನಿ, ಒಂದು ಕಪ್ ಕಾಫಿ ಅಥವಾ ಟೀ ಕುಡಿಬೇಕಂತ ಅನಿಸುತ್ತೆ. ಆದಷ್ಟು ಕಂಟ್ರೋಲ್ ಮಾಡ್ತೀನಿ, ಬಟ್ ಯಾ ಸಮ್ಟೈಮ್ಸ್ ಕುಡಿಬೇಕಂತ ಅನಿಸುತ್ತೆ, ಕುಡಿತೀನಿ.
ಸೊ ನಾನು ಮನೆಗೆ ಬಂದೆ ಆ್ಯಂಡ್ ಮನೆಗೆ ಬಂದು ರೆಸ್ಟ್ ಮಾಡಿದೆ. ಆಮೇಲಿಂದ ಟೀ ಮಾಡ್ಕೊಂಡು ಕೊಟ್ಟೆ, ರೆಸ್ಟ್ ಮಾಡ್ತಾಯಿದ್ದೆ. ಅದನ್ನೇನು ವೀಡಿಯೋ ಮಾಡೋದು ಅಂತ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಇವಾಗ ನೋಡಿ ನನ್ನ ಪಕ್ಕದಲ್ಲಿ ಯಾರಿದ್ದಾರೆ ಅಂತ. ಹಾಯ್.
ಹಾಯ್ ಹಾಯ್, ಎಲ್ಲರಿಗೂ ಹಾಯ್.
ಸೊ ಇವತ್ತು ಯಾರ್ದು ಮದುವೆ ಪಾಪ?
ನನ್ನ ಫ್ರೆಂಡ್ ಅವ್ರ ಅಣ್ಣಂದು, close best friend.
So yeah, so friend ಅವ್ರ ಅಣ್ಣನ ಮದುವೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಬ್ಬರು ಈ ರೀತಿ ರೆಡಿ ಆಗಿದ್ದೀವಿ, blue and blue, dark blue, royal blue ಅಲ್ಲ, ರಾಯಲ್ ಬ್ಲೂ ಅಲ್ಲ, ಡಾರ್ಕ್ ಬ್ಲೂ. ಸೊ ನನ್ನ ಕಾಸ್ಟ್ಯೂಮ್ ಈಗಾಗಲೇ ನೋಡಿರ್ತೀರ, ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಬಟ್ ಇವತ್ತು ಹೊಸದು ಅನ್ಸೆಲೆಕ್ಷನ್ ಸಖತ್ತಾಗಿದೆ ಒಬ್ಬ.
ಸೂಪರ್.
ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ಮಳೆ ಬರಂಗಿದೆ, ಬಂದರೂ ಬರ್ಬೋದು.
ಹೌದು.
ಸೊ ಯಾಕೆ ಸುಮ್ಮನೆ ರಿಸ್ಕ್ ಅಂತ ಹೇಳಿ ಈಗ ಹೋಗ್ತಾ ಇದೀವಿ. ಮದುವೆ ಇರೋದು ಮೈಸೂರಿನ ಸಂಭ್ರಮ ಚೌಟ್ರಿಯಲ್ಲಿ. ಆ್ಯಂಡ್ reception, ನನಗೆ ರಿಸೆಪ್ಷನ್ಸ್ ಅಟೆಂಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಮಾರ್ನಿಂಗ್ ಧಾರೆಗಿಂತ, ಯಾಕಂದರೆ ಒಂದೊಳ್ಳೆ ವೈಬ್ಸ್ ಇರುತ್ತೆ. ಹಾಗಾಗಿ ನೋಡೋಣ ಎಲ್ಲರೂ ಹೇಗೆ ರೆಡಿಯಾಗಿ ಬಂದಿರ್ತಾರೆ. ನಮ್ಮ ಹುಡುಗಿರ್ಗಂತೂ ಅದೇ, ಯಾರು ಹೇಗೆ ರೆಡಿಯಾಗಿರ್ತಾರೆ, ಯಾವ ರೀತಿ ಸ್ಯಾರಿ ಹಾಕಿರ್ತಾರೆ, ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಿರ್ತಾರೆ ಆ್ಯಂಡ್ ಯಾವ ರೀತಿ ಗೋಲ್ಡ್ ಎಲ್ಲ ಜ್ಯುವೆಲ್ರೀಸ್ ಹಾಕಿರ್ತಾರೆ ಅಂತ ನೋಡೋದೆ. ಸೊ ನನಗೂ ಸ್ವಲ್ಪ ಕ್ರೇಜ್ ಆ ಥರ ಎಲ್ಲ. ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದು ನಂಗೆ ತುಂಬ ಇಷ್ಟ. ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ಇವಾಗವರೆಗೂ ಯಾವ ಫಂಕ್ಷನ್ ಇದ್ರೂ ಮಿಸ್ ಮಾಡೋದಿಲ್ಲ, ಅಟೆಂಡ್ ಮಾಡ್ತೀನಿ. ಅಷ್ಟೇ, ಇನ್ನೇನಿಲ್ಲ. ಹೋಗೋಣ, ಏನೆಲ್ಲ ಅಡುಗೆ ಮಾಡ್ಸಿರ್ತಾರೆ ನೋಡೋಣ. ಇಲ್ಲೇ ಲೆಫ್ಟು ಪಾಪ, ಹಿಂಗೆ ಸ್ಟ್ರೈಟ್. ಇನ್ನೇನಾದರೂ ಇದೆಯಾ ಹೇಳಕ್ಕೆ ನನ್ನ ವ್ಯೂವರ್ಸ್ಗೆ?
ಏನಿಲ್ಲ.
ಏನೂ ಇಲ್ಲ. ಹಾಂ, ನಗಾಡ್ತಾ ಇದೆಯಲ್ಲ? ಹಾಂ,
ಕಟ್ ಮಾಡ್ತೀಯ ಅಂತ ಗೊತ್ತು, ಬಿಡು.
ಕಟ್ ಮಾಡಲ್ಲ ನಾನು, ಇದನ್ನೆಲ್ಲ ಹಾಕ್ತೀನಿ ನೋಡಿ ಫ್ರೆಂಡ್ಸ್.
ಹಾಕು. ಅಯ್ಯೋ ನೋಡಿ ಫ್ರೆಂಡ್ಸ್ ಅಂತ.
ಇದೇ ರಿಯಾಲಿಟಿ, ಹಿಂಗೆ ಮಾತಾಡೋದು. ವಿಡಿಯೋ ಮುಂದೆ ಮಾತ್ರ ಹಂಗೆ ಮಾತಾಡೋದು ಅಷ್ಟೇ. ಓಕೆ ಫೈನ್, ಈಗ ಮದುವೆಗೆ ಹೋಗೋಣ. ನಾನು ಫ್ಲ್ಯಾಶ್ ಇಟ್ಕೊಂಡ್ರೆ ಅವರಿಗೆ ಡ್ರೈವಿಂಗಿಗೆ ಕಷ್ಟ ಆಗುತ್ತೆ, because ಆ ಕಡೆಯಿಂದ ಬರೋರು ಇದು ಮಾಡ್ತಾರೆ, ಅದಕ್ಕೋಸ್ಕರ. ಸೊ ಅಲ್ಲೋದ್ಮೇಲೆ ವಿಡಿಯೋ.
ನಿಮ್ಮೆಲ್ರಿಗೂ ಹೇಳ್ದಂಗೆ ನನಗೆ ಈ ರೀತಿ ಫಂಕ್ಷನ್ಸ್ ಅಟೆಂಡ್ ಮಾಡೋದಂದರೆ ತುಂಬ ಇಷ್ಟ. ಸೊ ಯಾರಾದರೂ ಫಂಕ್ಷನ್ ಕರೆದ್ರೆ ನಾನು ಡೆಫಿನೆಟ್ಲಿ ಮಿಸ್ ಮಾಡಲ್ಲ. ಎಷ್ಟೇ ಬ್ಯುಸಿ ಇದ್ರೂ ಅಟ್ಲೀಸ್ಟ್ ಲೇಟಾಗಾದ್ರು ಹೋಗಿರ್ತೀನಿ. ಅಷ್ಟಿಷ್ಟ ಫಂಕ್ಷನ್ಸ್ ಅಟೆಂಡ್ ಮಾಡೋದು. ಸೊ ಹಾಗಾಗಿ ಇವತ್ತು ಕೂಡ ಅಷ್ಟೇ ಒಂದು reception ಇತ್ತು ಅಂತ reception ಬಂದಿದ್ದೀವಿ. ಆ್ಯಂಡ್ ಆ ಡೆಕೋರೇಷನ್ಸ್ ನೋಡೋದಕ್ಕೇ ಫುಲ್ ಖುಷಿಯಾಗ್ಬಿಡುತ್ತೆ ನನಗೆ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್. ಆ್ಯಂಡ್ ಹೋಗ್ತಿದ್ದಂಗೆ welcome drink ಇತ್ತು, ವಾಟರ್ ಮೆಲನ್ ಜ್ಯೂಸನ್ನು ಮಾಡಿಸಿದ್ರು, ಚೆನ್ನಾಗಿತ್ತು. ಅದೊಂಥರ ರಿಫ್ರೆಶ್ಮೆಂಟ್ ಥರ. ಸೊ ಕುಡ್ಕೊಂಡು ಈಗ ಕೂತಿದ್ದೀವಿ.
ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇವರು VIP. So ನಾವಿವತ್ತು ಪೊಲಿಟಿಷಿಯನ್ ಅವರ ಫ್ಯಾಮಿಲಿ ಮದುವೆಗೆ ಬಂದಿದ್ದು. ಸೊ ಚೆನ್ನಾಗಿತ್ತು, ಏನೋ ಒಂಥರ ಡಿಫ್ರೆಂಟ್ ಫೀಲ್, ಯಾಕಂದರೆ ಎಲ್ಲರೂ ಒಳ್ಳೆ ಸೆಲೆಬ್ರಿಟೀಸ್ ಥರ ನೋಡ್ತಾಯಿದ್ರು ಅವ್ರನ್ನ. ಹಾಗೆ ಊಟದ ಕಡೆ ಬಂದ್ವಿ ಆ್ಯಂಡ್ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ವೇಸ್ಟು. ನಾನು ಅದೇ ಮಾತಾಡ್ಕೊಂಡು ಬರ್ತಾಯಿದ್ದೆ, ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ ಇದೆಲ್ಲ ವೇಸ್ಟು ಅಂತ.
ಇವಾಗ ಊಟ ಮುಗಿಸ್ಕೊಂಡು ಮೇಲ್ ಬಂದಿದ್ದೀವಿ. ಹೇಗಿತ್ತು ಊಟ ಪಾಪ?
ಊಟ ಸೂಪರ್.
ಆ್ಯಂಡ್ ಇಲ್ಲಿ ತಾಂಬೂಲ. ಊಟ ಚೆನ್ನಾಗಿತ್ತು ಆ್ಯಂಡ್ ಡೆಕೋರೇಷನ್ ಎಲ್ಲ ಸಕ್ಕತ್ತಾಗಿತ್ತು, ಮಸ್ತಿದೆ.
Next level.
So ಈಗ ಇವ್ರ ಫ್ರೆಂಡ್ ಅಲ್ವಾ, ಅದಕ್ಕೇ ಫ್ರೆಂಡ್ಸ್ ಜೊತೆ ಟಾಕ್ಸ್ ನಡೀತಿದೆ. ಆ್ಯಂಡ್ ಈ ಮ್ಯೂಸಿಕ್ ಎಲ್ಲ ಆಗ್ತಾಯಿದ್ದಾರೆ, ಅದಕ್ಕೆ ನಾನು ವಿಡಿಯೋ ಮಾಡ್ತಿಲ್ಲ. ಮತ್ತು ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಮದುವೆ ಮುಗಿಸ್ಕೊಂಡು ಈಗ ಮನೆಗೆ ಬಂದು ರೀಚ್ ಆದ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಡ್ರಾಪ್ ಮಾಡಿ ಮತ್ತೆ ಅವ್ರ ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೊರಗೆ ಹೋದರು. ಸೊ ಈಗ ಫ್ರೆಶನ್ ಅಪ್ ಆಗಬೇಕು, ಫೇಸ್ ವಾಶ್ ಮಾಡಬೇಕು, ನನ್ನ ಮೇಕಪ್ ಎಲ್ಲ ರಿಮೂವ್ ಮಾಡಬೇಕು. ಇಲ್ಲ ಅಂತಂದರೆ ಮತ್ತೆ ನನ್ನ ಫೇಸ್ ಹಾಳಾಗ್ಬಿಡುತ್ತೆ. ಸೊ ಫೇಸ್ ವಾಶ್ ಮಾಡಬೇಕು. ಅದಾದ ನಂತರ ಕಂಪ್ಲೀಟ್ ಮೆಸ್ ಇಲ್ಲಿದೆ. ಸೊ ಇದೆಲ್ಲ ಎತ್ತಬೇಕು ಆ್ಯಂಡ್ ಎತ್ಬಿಟ್ಟು ನೆಕ್ಸ್ಟ್ ತಾಚಿ ಮಾಡಬೇಕು. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ನನ್ನ ಅರಮನೆ ಪ್ಯಾಲೇಸ್ ವಿಡಿಯೋ ನೋಡಿಲ್ಲ, ಇನ್ನು ಚೆಕ್ ಮಾಡಿ, ತುಂಬ ಕಡಿಮೆ ವ್ಯೂಸ್ ಇದೆ. ಸೊ ಅಷ್ಟೇ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಮೆಲ್ಲರನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, tata, bye bye, take care, love you all.